Hi, welcome back to channel. ಇವತ್ತಿನ ಲಾಗ್ ನಿಮಗೆ ಸ್ವಾಗತ. ಇವಾಗ ನಾವು ಹಳ್ಳಿಗೆ ಹೊರಟಿದ್ದೀವಿ ಅಪ್ಪ ಅಮ್ಮನ ಡ್ರಾಪ್ ಮಾಡೋಕೆ.
ಮಳೆ ಹೋಯ್ತಾ ಇದೆ.
ಮಳೆ ಬೇರೆ ಸಣ್ಣದಾಗಿ ಹೋಯ್ತಾ ಇದೆ. ಎಂತ ಮಾಡ್ತಿದ್ದೆ ಯುಕ್ತ? ಹೋಗುವಾಗ ಸಣ್ಣದಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇವಾಗ ಒಂದೆರಡು ದಿನ ಆಯಿತು, ಸ್ವಲ್ಪ ಮಳೆ ಕಡಿಮೆ ಇದೆ, ಬಿಸಿಲು ಕೂಡ ಕಂಡ್ವಿ ನಾವು. ಸುಮಾರು 1.5 ತಿಂಗಳ ನಂತರ ಬಿಸಿಲು ಚೆನ್ನಾಗಿ ಬಂದಿತ್ತು ನಿನ್ನೆ. ಸೋಲಾರ್ ಕೂಡ ಚೆನ್ನಾಗಿ ಕಾಯ್ದು ಇವತ್ತು ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡಿದ್ವಿ. ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿತ್ತು ಅಂತ. ಹಳ್ಳಿ ಲಾಗ್ ನಿಮಗೆ ಇಷ್ಟ ಆಗುತ್ತೆ, ಹಳ್ಳಿಯ ನೇಚರೆಲ್ಲ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ರೆಕಾರ್ಡ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ, because ನಾವು ಅಲ್ಲಿ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದ್ವಿ. ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಸೊ ಬೇಗನೆ ಬಂದ್ವಿ.
Guess the location.
ದಾರಿ ಮಧ್ಯೆನೇ ಒಂದೆರಡು ಕಡೆ ಧರೆ ಕುಸಿತ ಎಲ್ಲ ಆಗಿದೆ.
Guess the location. ಗುಂಡ ಉಳ್ಬಿಡ್ತಾ ಇದೆ ನೋಡಿ ನೋಡಿ.
ಇಲ್ಲೇನೋ ಧರೆ ಕುಸ್ಕೊಂಡಿರುತ್ತಲ್ಲ ಅಲ್ಲೇ ಒಂದ್ ಕಡೆ ಧರೆ ಕುಸ್ಕೊಂಡಿದೆ. ಇಲ್ಲೆಲ್ಲ ನೋಡಿ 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 ಕತೆ ಏನಾಗಿದೆ ಅಂತ. ಯುಕ್ತ ಕೂಡ ಮತ್ತೆ ಓ ಡುಮ್. ಹಳ್ಳಿಗೆ ಹೋಗ್ಬೇಕಾದ್ರೆ ಅರ್ಧ ರೋಡು ಸ್ವಲ್ಪ ಹಾಳಾಗಿದೆ, ಆಮೇಲೆ ಪರವಾಗಿಲ್ಲ. ಒಂದಷ್ಟು ಕಡೆ ಮಳೆ ಹೋಯ್ತಾ ಇತ್ತು, ಒಂದೊಂದು ಕಡೆ ಎಲ್ಲ ಚೆನ್ನಾಗಿ ಹೊಳವಿತ್ತು. ಒಟ್ಟಿನಲ್ಲಿ ವಿಚಿತ್ರ ವಾತಾವರಣ ಇತ್ತು. ಇಲ್ಲಂತೂ ವ್ಯೂ ನೋಡಿ ಸಖತ್ತಾಗಿ ಕಾಣಿಸುತ್ತೆ. ಸುತ್ತಲೂ ಕಾಡು, ಮಧ್ಯದಾರಿನೆಲ್ಲ ಸಖತ್ತಾಗಿ ವ್ಯೂ ನೋಡ್ಬೋದು. ಹಾಗೆ ಈ ರೋಡೇ ಭೀಮನೋರಿ ಗುಡ್ಡಕ್ಕೆ ಕೂಡ ಹೋಗೋದು. ನಿಲ್ಕುಂದ ಹೋಗ್ಬಿಟ್ಟು ಭೀಮನೋರಿ ಗುಡ್ಡಕ್ಕೆ ಹೋಗಬೇಕು, ಅದೇ ರೋಟು ನಾವು ಹೋಗೋದು ಕೂಡ.
ಫೈನಲಿ ಬಂದು ರೀಚ್ ಆಗಿದ್ದಾಯಿತು. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಹೊರಗಡೆ ಬಂದು ಕೂತ್ಕೊಂಡಿದ್ದೀವಿ. ಕರ್ಕ್ಲಿ ಮಾಡೋಣ, ಕರ್ಕ್ಲಿ, ಹಾಂ ಕರ್ಕ್ಲಿ ಮಾಡೋಣ.
ಹ್ಞೂ, ಕರ್ಕಿ ಕರ್ಕಿ.
ಹಾಂ, ಗಜ
ಇಲ್ಲಿ ಬಾರೆ, ಇಲ್ಲಿ ಬಾರೆ, ಬಂದ್ ಬರಿ ಬಾರೆ.
ಗಜ ಕರ್ಕ್ಲಿ ಇಲ್ಲ ಅಲ್ದ ಮಗ.
ಕರ್ಕಲಿ.
ಹಾಗೆ ರಿಟರ್ನ್ ಬರೋದಿತ್ತು ಅಂತ ಕೆಸರಿನ ಸೊಪ್ಪೆಲ್ಲ ಕೊಯ್ಕೋತಾ ಇದ್ದೀನಿ ಬೇಗ ಬೇಗನೆ. ಒಂದು 8 ದಿನ ಆಗಿತ್ತಲ್ಲ ಮನೆ ಬಿಟ್ಟು, ಸೊ ಎಲ್ಲ ಕಡೆ ಗಲೀಜಾಗಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಕೆಸುವಿನ ಎಲೆ
ಯುಕ್ತಿ ಯುಕ್ತಿ ಅಂತ ಬರ್ತು ಕುಳದ ಕೈ ತೋರಿಸ್ತು.
ತೋರಿಸ್ತು ತೋರಿಸ್ತು ಮೈಯಲ್ಲವಾ
ಅಲ್ಲ, ಯುಕ್ತಿ ಅಂತ ಬರ್ತು.
ಯುಕ್ತ ಡಾನ್ಸ್ ಮಾಡ್ತು ನೋಡಿ. ಬರುವಾಗ ಸ್ವಲ್ಪ ಸ್ವಲ್ಪ ಮಳೆ ಸಿಕ್ತಲ್ಲ, ಇಲ್ಲಿ ನೋಡಿ ಎಷ್ಟೊಂದು ಹೊಳುವಿದೆ ಅಂತ, ಮಳೆನೇ ಬಿದ್ದಿಲ್ಲ. ಹೌದು, ಇಲ್ಲೊಂದು ಹಾವಿದ್ದು ನೋಡು, ಎಂತ ಹಾವನ ನೋಡು ಇಲ್ಲಿ. ಹದ ದೊಡ್ಡದು, ಹದ ದೊಡ್ಡದು. ನೀರುಳ್ಳಿ ಹಾವು. ಹಾಂ, ನೀರಲ್ಲಿದ್ಲೆ ಮೇಲೆ ಇದ್ದು.
ಕ್ಯಾರೆಲ್ಲ ಕೈಲಿ ಬಿಡ್ತಾರ.
ಹಾವಿದ್ದು ಬರಡ್ದೆ
ದೀಪಾವಳಿ ಅಲ್ದ ಈ ಶ್ರಾವಣ ಇದ್ರಲ್ಲೇ ಇದ್ದಾರೆ ಮಗೆ ಮಳೆ ಭಯಂಕರ.
ಪಾಪುಂಗ್ ಬೇಕಾ? ಹಾಗೆ ಅಮ್ಮ ಅವಲಕ್ಕಿ ಚಾ ಕಷಾಯ ಎಲ್ಲ ಮಾಡಿದರು, ಅದನ್ನೆಲ್ಲ ಕುಡ್ದಿದ್ದಾಯಿತು. ಹಾಗೆ ದೀಪಕ್ ಅವರು ನೀರು ಬರೋ ಪೈಪ್ ಮತ್ತೆ ಕಟ್ಟಾಗಿಬಿಟ್ಟಿತ್ತು. ತೋಟದಿಂದ ನೀರು ತಗೋತೀವಲ್ಲ ಮನೆಗೆ, ಅಲ್ಲಿ ಪೈಪ್ ಮತ್ತೆ ಕಟ್ಟಾಗಿಬಿಟ್ಟು ಮರ ಬಿದ್ದು ಕಟ್ಟಾಗಿಬಿಟ್ಟಿತ್ತಂತೆ. ಬೇರೆ ಪೈಪನ್ನು ಕೂಡಿಸ್ತಾ ಇದ್ದಾರೆ. ಸೊ ಇವಾಗ ನಾನು ಕೂಡ ಹೋಗ್ತಾ ಇದ್ದೀನಿ. ನೀರಿಲ್ಲ ಅಂದರೆ ಕಷ್ಟನಲ್ಲ, ಅದರಲ್ಲೂ ಕರೆಂಟ್ ಬೇರೆ ತೆಗಿತಾ ಇರ್ತಾರೆ, 2-3 ದಿನ ವಾರಗಟ್ಟಲೆ ಎಲ್ಲ ಇರೋದಿಲ್ಲ. ಸೊ ಕರೆಂಟ್ ಇದ್ದಷ್ಟು ಹೊತ್ತು ಮೋಟ್ರ್ ಆನ್ ಮಾಡ್ಕೋಬೇಕು. ಸೊ ಬೇಗನೆ ರಿಪೇರಿ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀವಿ. ಗಾಳಿಗೆ ಅಡಿಕೆ ಮರ ಎಲ್ಲ ಮುರ್ಕೊಂಡು ಬಿದ್ದಿದೆ ನೋಡಿ. ಹಾಗೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಟ್ವಿ.
ಅವಿಂದ ಸಾಂಗ್ ಹೆಂಗೆ ಬರ್ತದೆ?
ಹೌದಲ್ಲ?
ನಂತರ ನಾವು ಪೇಟೆಗೆ ಬಂದ ತಕ್ಷಣ sirsiಯ ಬಸವೇಶ್ವರ ಖಾನಾವಳಿಗೆ ಹೋದ್ವಿ. ಬನವಾಸಿ ರೋಡಲ್ಲಿದೆ ಇದು. ಜೋಳದ ರೊಟ್ಟಿ ಹಾಗೆ ಎರಡು ಥರ ಪಲ್ಯ, ಆಮೇಲೆ ಮೊಸರು, ಸೌತೆಕಾಯಿ, ಈರುಳ್ಳಿ, ಚಟ್ನಿ ಪುಡಿ, ಉಪ್ಪಿನಕಾಯಿ, ಆಮೇಲೆ ಗ್ರೀನ್ ಚಟ್ನಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆಮೇಲೆ ಅನ್ನ ಸಾಂಬಾರು, ಹೊಟ್ಟೆ ತುಂಬ ಅನ್ನ ಹಾಕ್ಕೊಂಡು ಊಟ ಮಾಡ್ಬೋದು. ರೊಟ್ಟಿಗೊಂದು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ, ಎಕ್ಸ್ಟ್ರಾ ರೊಟ್ಟಿ ತೊಗೊಂಡ್ರೆ ಮಾತ್ರ. ನಾವು ಫಸ್ಟ್ ಟೈಮ್ ಬಂದಿರೋದು, ಚೆನ್ನಾಗಿತ್ತು ಊಟ. ಪಲ್ಯ ಎಲ್ಲ ಸ್ವಲ್ಪ ಮಸಾಲೆ ಫ್ಲೇವರ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಇಲ್ಲಿ ರೆಗ್ಯುಲರ್ ಬರೋರೆಲ್ಲ ನಮ್ಮ ಪರಿಚಯದವರೆಲ್ಲ ಸಿಕ್ಕಿದ್ರು. ಯುಕ್ತಾಳಿಗೆ ಸರ್ಕಸ್ ಮಾಡಿ ಊಟ ಮಾಡಿಸ್ತಾ ಇದ್ದೀನಿ, ಅವಳು ಗಲಾಟೆ ಮಾಡ್ತಾ ಇದ್ದಾಳೆ. ಆಗಲೇ ಬಿಸಿ ಬಿಸಿ ಜೋಳದ ರೊಟ್ಟಿ ಫ್ರೆಶ್ ಆಗಿ ಮಾಡಿಕೊಡ್ತಾಯಿದ್ರು. ನಂತರ ಮತ್ತೇನೆಲ್ಲ ಸರ್ವಿಸ್ ಇದೆ ಅಂತ ಹೋಟೆಲ್ ಓನರ್ ಅವ್ರನ್ನೇ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಸದಾನಂದ್ ಗೌಡರ್ ಅಂತ.
ಹ್ಞೂ.
ನಮ್ಮ ಮನೆಯವ್ರ ಹೆಸರು ಲಲಿತಾ ಗೌಡರ್.
ಹ್ಞೂ.
ನಾವು ಇಲ್ಲಿ 1.5 ವರ್ಷದಿಂದ ಬಸವೇಶ್ವರ ಖಾನಾವಳಿ ಅಂತ ಹೇಳ್ಬಿಟ್ಟು ಆರಂಭ ಮಾಡಿದ್ದೇವೆ.
ಹ್ಞೂ. ಬನವಾಸಿ ರೋಡು.
ಬನವಾಸಿ ರೋಡ್, ಕುರ್ಸೆ ಕಾಂಪೌಂಡು.
ಹ್ಞೂ.
ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ.
ನಮ್ಮಲ್ಲಿ ರೊಟ್ಟಿ ಊಟ,
ಹ್ಞೂ. ರೊಟ್ಟಿ ಎರಡು ಥರ ಪಲ್ಯನಾ?
ಎರಡು ಥರ ಪಲ್ಯ ಇರುತ್ತೆ, ಚಟ್ನಿ ಪುಡಿ ಇರುತ್ತೆ, ಖಾರದ ಚಟ್ನಿ, ಉಪ್ಪಿನಕಾಯಿ, ಈರುಳ್ಳಿ, ಸೌತೆಕಾಯಿ, ಮೊಸರು ಎಲ್ಲ ಇರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಅನ್ಲಿಮಿಟೆಡ್ ರೈಸು, ಎಲ್ಲ ಐಟಮ್ಸು.
ಓಕೆ.
ರೊಟ್ಟಿ ತೊಗೊಂಡ್ರೆ ಮಾತ್ರ ಎಕ್ಸ್ಟ್ರಾ ಚಾರ್ಜಸ್.
ಹ್ಞೂ. ಓಕೆ. ಹ್ಞೂ.
ಮತ್ತು ಸಾಯಂಕಾಲ ಎಲ್ಲ ನಮ್ಮಲ್ಲಿ ಪಾರ್ಸಲ್ ಜಾಸ್ತಿ ಹೋಗುತ್ತೆ. ರೊಟ್ಟಿ ಪಲ್ಯ ಪಾರ್ಸಲ್ ಒಯ್ತಾರೆ.
ಹ್ಞೂ. ಹ್ಞೂ.
ಯಾರಾದರೂ ಟೂರ್ ಹೋಗೋರು, ಏನಾದ್ರು ಫಂಕ್ಷನ್ ಇದ್ದರೆ, ಅಥವಾ ಕ್ಯಾಟ್ರಿಂಗ್ ಇದ್ದರೆ ಒಂದು 50-100 ಊಟದವರೆಗೂ ನಾವು ಮಾಡಿಕೊಡ್ತೇವೆ.
ಹ್ಞೂ. ಓಕೆ.
ಎಕ್ಸ್ಟ್ರಾ ಏನಾದರೂ ಪಲಾವ್ ಕೇಳಿದ್ರೆ ಮಾಡಿಕೊಡ್ತೇವೆ. ಗೀ ರೈಸು, ಕುರ್ಮಾ ಇದೆಲ್ಲ ನಾವೇ ಸ್ವಂತ ನಾವೇ ಮಾಡೋದು.
ಹ್ಞೂ. ಹ್ಞೂ.
ನಾನು ಮಿಸ್ಸಸ್ಸೇ ನಾವು ಅಡುಗೆ ಎಲ್ಲ ಪ್ರಿಪೇರ್ ಮಾಡೋದು.
ಹ್ಞೂ. ಹ್ಞೂ.
ರೊಟ್ಟಿ ಮತ್ತು ಚಪಾತಿ, ಹೋಳಿಗೆ ಇದೆಲ್ಲ ನಮ್ಮ ಮನೆಯವರೇ ಮಾಡ್ತಾರೆ.
ಹ್ಞೂ. ಮತ್ತು ಮಂಗಳವಾರ ಸ್ಪೆಷಲ್ ಅಂದ್ರಲ್ಲ?
ಪ್ರತಿ ಮಂಗಳವಾರ ಹೋಳಿಗೆ ಇರುತ್ತೆ.
ಹ್ಞೂ. ಹ್ಞೂ.
ಕಡಲೆಬೇಳೆ ಹೋಳಿಗೆ ಮಾಡ್ತೇವೆ.
ಹ್ಞೂ.
ಮತ್ತು ಆ ಥರ ಆರ್ಡ್ರ್ ಇದ್ದರೆ ನಾವು ಅದನ್ನು ಹೋಳಿಗೆನೂ ಕೂಡ ಮಾಡಿಕೊಡ್ತೇವೆ.
ಹ್ಞೂ. ಡೈಲಿನೂ ಕೂಡ ಪಾರ್ಸಲ್ ಕೇಳಿದ್ರೆ ಕೊಡ್ತೀರಾ?
ಹ್ಞೂ ಹ್ಞೂ ಮಾಡಿಕೊಡ್ತೇವೆ.
ಹ್ಞೂ. Okay, thank you.
Welcome.
ಇದಾಗಿತ್ತು ಇವತ್ತಿನ ಲಾಗು. ನೀವಿನ್ನೂ ಬಸವೇಶ್ವರ ಖಾನಾವಳಿಗೆ ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ. ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಪೇಜನ್ನು ಲೈಕ್ ಕೂಡ ಮಾಡಿ. Thank you for watching. Bye bye.